ಇದು ನೋಡಿ, ಕೇವಲ ₹65 Per Sq.ft ಅಲ್ಲಿ ಪಾಲಿಗ್ರಾನೈಟ್ ಶೀಟ್ಗಳು ಬಿಸ್ನೆಸ್ ಬೆಂಚ್ ಕಂಪನಿಯವರು ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಕೂಡ ನೋಡ್ತಿದ್ರಲ್ಲ, ಇವೆಲ್ಲ ನಿಮಗೆ ₹65 Per Sq.ft ಅಲ್ಲಿ ಸಿಗ್ತಾ ಇರುವಂತ ಒಂದು.
ನೋಡಿ, ಈಗ ಇದ್ರ ಮೇಲೆ ನಾವೀಗ ಲೈವ್ ಆಗಿ ಪೆಟ್ರೋಲ್ ಹಾಕ್ತಾ ಇದ್ದೀವಿ.
ಇಲ್ಲಿ ನೋಡಬಹುದು ವೀಕ್ಷಕರೇ, ಇದ್ರ ಮೇಲೆ ಈಗ ಪೂರ್ತಿ ಒಂದು ಬೆಂಕಿ ಹಚ್ಚಿದ್ದೀವಿ. ಮೇಲೆ ಈಗ ನಾವು ಕಾರ್ ಹಾಕ್ತಿವಿ, ಕಾರ್ ಹೋದ್ರೂ ಕೂಡ ಏನೂ ಕೂಡ ಆಗೋದಿಲ್ಲ. ಬನ್ನಿ ಟೆಸ್ಟ್ ಮಾಡೋಣ ಲೈವ್ ಆಗಿ. ನೋಡಬಹುದು, ಇದ್ರ ಮೇಲೆ ಈಗ ಕಾರ್ ಕೂಡ ಹೋಗ್ತಾ ಇದೆ. ಕಾರಿನ ಗಾಲಿ ನೋಡಬಹುದು ಲೈವ್ ಆಗಿ. WPC exteriors panels ಇದೆಲ್ಲ ನಿಮ್ಮ ಅಂಗಡಿ ಹೊರಗಡೆ ಯೂಸ್ ಮಾಡ್ಕೋಬಹುದು. ಈಗಾಗಲೇ ನೋಡಬಹುದು, ನಾವು ರೋಡ್ ಸೈಡ್ ಅಲ್ಲಿ ಇದನ್ನ ಹೊರಗಡೆ ಇನ್ಸ್ಟಾಲ್ ಮಾಡಿಸಿದ್ದಾರೆ. ಇದು ಕೂಡ ಬಿಸ್ನೆಸ್ ಬೆಂಚ್ ಕಂಪನಿಯವರ ವೇರ್ ಹೌಸ್ ನಂಬರ್ 2 ಅಂತ ಹೇಳ್ಬೋದು.
ಎಷ್ಟು
ಇಲ್ಲಿ ನಿಮಗೆ ತುಂಬಾ ವೆರೈಟಿ ಸಿಗುತ್ತೆ.
ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.
PVC. ನಮಸ್ಕಾರ, Market Vlogs ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ತುಂಬಾ ಜನ ಮನೆ ಕಟ್ಟಿಸಿರ್ತಾರೆ, ಅವರಿಗೆ ಒಂದು ಇಂಟೀರಿಯರ್ ಡಿಸೈನ್ ಬಗ್ಗೆ ತುಂಬಾ ಒಂದು ಆಸಕ್ತಿ ಇರುತ್ತೆ. ಬಿಸ್ನೆಸ್ ಬೆಂಚ್ ಕಂಪನಿಯವರು ತುಂಬಾನೇ ಯುನೀಕ್ ಆಗಿ, ಅಮೇಜಿಂಗ್ ಆಗಿ, ಲಕ್ಸರಿ ಆಗಿ ಈ ಒಂದು ಮನೆ ಒಳಗಡೆ ಒಂದು ಇಂಟೀರಿಯರ್ ಡಿಸೈನ್ ಕಾನ್ಸೆಪ್ಟ್ ಅನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ನಾವು ಕೂಡ ಇಲ್ಲಿ ವಿಸಿಟ್ ಮಾಡಿದ್ದೀವಿ. ನೋಡೋಣ ಯಾವ ತರ ಅವರು ಮಾಡಿದ್ದಾರೆ ಮತ್ತೆ ಅವರದ್ದು ಯಾವ ತರ ಒಂದು ವರ್ಕ್ ಮಾಡಿದ್ದಾರೆ ಒಳಗಡೆ ಎಲ್ಲ ಕೂಡ ನಾವು ಈ ಒಂದು ಡೀಟೇಲ್ಸ್ ನೋಡ್ತಾ ಹೋಗೋಣ. ಈ ಒಂದು ಅಪಾರ್ಟ್ಮೆಂಟ್ ಒಳಗಡೆ ನೀವು ಕೂಡ ಬನ್ನಿ. ಬಿಸ್ನೆಸ್ ಬೆಂಚ್ ಕಂಪ್ನಿಯವರು ತಮ್ಮ ಒಂದು ಇಂಟೀರಿಯರ್ ಡಿಸೈನ್ ಯಾವ ಲೆವೆಲ್ ತಗೊಂಡೋಗಿದ್ದಾರೆ, ಲಕ್ಸರಿ ಆಗಿ ಕಾಣ್ತಾ ಇದೆ ಅಂತ ತುಂಬಾ ಜನ ಹೇಳಿದ್ರು. ಒಂದ್ಸಾರಿ ನಾವು ಕೂಡ ಒಳಗಡೆ ಹೋಗಿ ವಿಸಿಟ್ ಮಾಡಿ ನೋಡೋಣ ಯಾವ ತರ ಅವರು ಮಾಡಿರ್ತಾರೆ ಮತ್ತೆ ಯಾವ ತರ ಅವರು ಮಟೀರಿಯಲ್ ಯೂಸ್ ಮಾಡಿರ್ತಾರೆ, ಏನ್ ರೇಟ್ ಇದೆ, ನೀವು ಕೂಡ ಅದನ್ನ ಯಾವ ತರ ಯೂಸ್ ಮಾಡಬಹುದು ಎಲ್ಲ ಕೂಡ ನಾವು ನೋಡ್ತಾ ಹೋಗೋಣ.
ಇಲ್ಲಿ ಬಿಸ್ನೆಸ್ ಬೆಂಚ್ ಕಂಪನಿಯವರು ಈ ಒಂದು ಅಪಾರ್ಟ್ಮೆಂಟ್ ಒಂದು ಮನೆ ಒಳಗಡೆ ಯಾವ ತರ ನೋಡಿ, ಎಂಟ್ರಿ ನೋಡಿ ಬಂದಾಗ ಒಳಗಡೆ ಸ್ವರ್ಗ ತರ ಫೀಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಪೂರ್ತಿ ಪಾಲಿಗ್ರಾನೈಟ್ ಶೀಟ್ ಹಾಕ್ಬಿಟ್ಟು ಲಕ್ಸರಿಯಸ್ ಲುಕ್ ಕೊಟ್ಟಿದ್ದಾರೆ. ಮತ್ತೆ ಟಿವಿ ಕ್ಯಾಬಿನೆಟ್ ಹಿಂದೆ ನೋಡಬಹುದು, WPC interiors ಕೂಡ ಯೂಸ್ ಮಾಡಿದ್ದಾರೆ. ಮತ್ತೆ WPC exteriors ಕೂಡ ಔಟ್ ಸೈಡ್ ಅಲ್ಲಿ ಯೂಸ್ ಮಾಡಿರ್ತಾರೆ. ಮತ್ತು ಮನೆ ಒಳಗಡೆ ಕೂಡ ರೂಮ್ ನಲ್ಲೂ ಕೂಡ ನೋಡಬಹುದು ಯಾವ ತರ ಇಲ್ಲಿ WPC interiors ಆಗಿರ್ಬೋದು, ಪಾಲಿಗ್ರಾನೈಟ್ ಶೀಟ್ಸ್ ಗಳಾಗಿರ್ಬೋದು, ಮತ್ತೆ ವುಡ್ ಸೀಲಿಂಗ್ ಅಲ್ಲಿ ನಿಮಗೆ ನೋಡ್ತಿರ್ಬೋದು ಸಾಫಿಟ್ ಪ್ಯಾನಲ್ಸ್ ಗಳನ್ನು ಕೂಡ ಇಲ್ಲಿ ಯೂಸ್ ಮಾಡಿರ್ತಾರೆ. ಇದ್ರೆಲ್ಲ ಕೂಡ ನಾವು ಇಲ್ಲಿ ಯಾವ ತರ ರೇಟ್ ಇರುತ್ತೆ ಮತ್ತೆ ನೀವು ಕೂಡ ಯಾವ ತರ ಬಿಸ್ನೆಸ್ ಮಾಡಬಹುದು, ಈ ಒಂದು ಇಂಟೀರಿಯರ್ ಬಿಸ್ನೆಸ್ ಎಲ್ಲ ಕೂಡ ಬಿಸ್ನೆಸ್ ಬೆಂಚ್ ಕಂಪನಿಯವರು ನಿಮಗೆ ಯಾವ ತರ ಗೈಡ್ ಮಾಡ್ತಾರೆ, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮತ್ತೆ ಸ್ಕ್ರೀನ್ ಮೇಲೆ ಕಂಪನಿ ನಂಬರ್ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಿ.
ಇದು ನೋಡಿ, ಕೇವಲ ₹65 Per Sq.ft ಅಲ್ಲಿ ಪಾಲಿಗ್ರಾನೈಟ್ ಶೀಟ್ಗಳು ಬಿಸ್ನೆಸ್ ಬೆಂಚ್ ಕಂಪನಿಯವರು ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ನೋಡಿ, ಈ ಒಂದು ಮನೆಯ ರೂಮ್ ಒಳಗಡೆ ಈ ತರ ನಿಮಗೆ WPC interiors ಕೂಡ ಸಿಗುತ್ತೆ. ₹55 Per Sq.ft ಆಗಿರುತ್ತೆ. 580 ರೂಪಾಯಿಗೆ ಒಂದು ಪ್ಯಾನಲ್ ಕೂಡ ನಿಮಗೆ ಸಿಗುತ್ತೆ. ನೋಡಬಹುದು ಎಷ್ಟು ಲಕ್ಸರಿಯಸ್ ಮತ್ತೆ ಸೂಪರ್ ಆಗಿ ಲುಕ್ ಕೊಡ್ತಾ ಇದೆ ಅಂತ. ಮತ್ತೆ ನಿಮ್ಮ ಮನೆಯ ಸ್ಲ್ಯಾಬ್ಗಳಿಗೆ ನೋಡ್ತಿರ್ಬೋದು ಮೇಲ್ಗಡೆ ಯಾವ ತರ ಇಲ್ಲಿ ಸಾಫಿಟ್ ಪ್ಯಾನಲ್ ಗಳನ್ನ ಹಾಕಿದ್ದಾರೆ. ಈ ತರ ನೀವು ಕೂಡ ನಿಮ್ಮ ಮನೆಯ ಮೇಲ್ಗಡೆ ಸ್ಲ್ಯಾಬ್ಗೆ ಈ ತರ ಸಾಫಿಟ್ ಪ್ಯಾನಲ್ಸ್ ಅಥವಾ ವುಡ್ ಸೀಲಿಂಗ್ ಪ್ಯಾನಲ್ಸ್ ಗಳನ್ನ ಹಾಕಬಹುದು. ಇದ್ರದ್ದು ರೇಟ್ ಬಂದು ₹1300 ಪರ್ ಪ್ಯಾನಲ್ ರೇಟ್ ಆಗಿರುತ್ತೆ. ಮತ್ತೆ WPC interior ನೋಡಿದ್ರಲ್ಲ, ಅದೇ ತರ ಎಕ್ಸ್ಟೀರಿಯರ್ ನಿಮ್ಮ ಮನೆಯ ಹೊರಗಡೆ ಕೂಡ ಈ ತರ ನೀವು ಇದನ್ನ ಇನ್ಸ್ಟಾಲ್ ಮಾಡಬಹುದು. ಇದ್ರದ್ದು ರೇಟ್ ಬಂದು ₹2400 ಪರ್ ಪ್ಯಾನಲ್ ರೇಟ್ ಆಗಿರುತ್ತೆ. ಇಲ್ಲಿ ನೋಡಬಹುದು ಮೇಲ್ಗಡೆ ಯಾವ ತರ ಇಲ್ಲಿ WPC exteriors ಗಳನ್ನ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಈ ತರ ಮನೆಗಳಿಗೆ ನಿಮಗೆ ಒಂದು ಸೂಪರ್ ಆಗಿ ಲುಕ್ ಕೊಡ್ತಾ ಇದೆ. ಇವತ್ತು ನಾವು ಬಂದಿದ್ದೇವೆ, ಇಲ್ಲಿ ನೋಡ್ತಿರ್ಬೋದು ನಮ್ಮ ಬ್ಯಾಕ್ ಸೈಡ್ ಜಯಂ ಪಾಲಿಗ್ರಾನೈಟ್ ಬಂದಿದ್ದೇವೆ, Ramamurthy Nagar ಬಾನಸ್ವಾಡಿಯಲ್ಲಿ ಇರೋದು. ಮತ್ತೆ ಇಲ್ಲಿ ಒಳಗಡೆ ಬರ್ತಾ ಇದ್ದಂಗೆ ನೀವು ನೋಡಬಹುದು ಇಂಟೀರಿಯರ್ಸ್ ಯಾವ ತರ ಇಲ್ಲಿ ನಿಮಗೆ ಎಲ್ಲ ಸ್ಯಾಂಪಲ್ ಇಟ್ಟಿರ್ತಾರೆ.
ಇದೆಲ್ಲ ಕಂಪ್ಲೀಟ್ ಆಗಿ ನಿಮಗೆ ಶೋರೂಮ್ ಅಂತಾನೆ ಹೇಳ್ಬೋದು.
ಇಲ್ಲಿ
ಜಯಂ ಪಾಲಿಗ್ರಾನೈಟ್ಸ್ ಇವರು ಕೂಡ ಬಿಸ್ನೆಸ್ ಬೆಂಚ್ ಡಿಸ್ಟ್ರಿಬ್ಯೂಟರ್ ಆಗಿರ್ತಾರೆ. ಬಿಸ್ನೆಸ್ ಬೆಂಚ್ ಕಂಪನಿಯವರು ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ 20ಕ್ಕಿಂತ ಹೆಚ್ಚು ಡಿಸ್ಟ್ರಿಬ್ಯೂಟರ್ಸ್ ಆಗಿರ್ಬೋದು ಮತ್ತೆ 500ಕ್ಕಿಂತ ಹೆಚ್ಚು ಡೀಲರ್ಶಿಪ್ ಅನ್ನ ಹೊಂದಿರ್ತಾರೆ. ಇವರು ತಮ್ಮ ಒಂದು ಕಂಪನಿಯನ್ನ ಇಂಟೀರಿಯರ್ ವರ್ಲ್ಡ್ ಅಲ್ಲಿ 8 ವರ್ಷಕ್ಕಿಂತ ಹೆಚ್ಚು ಒಂದು ಸಮಯವನ್ನು ಕೊಟ್ಟು ಇಂಟೀರಿಯರ್ ಬಿಸ್ನೆಸ್ ಅನ್ನ ರನ್ ಮಾಡ್ತಾ ಇದ್ದಾರೆ ಸಕ್ಸಸ್ಫುಲ್ ಆಗಿ. ಇವರದ್ದು ಮೇನ್ ಆಫೀಸ್ ಬಂದು business bench main head office ಬಂದು ತಮಿಳುನಾಡಿನ ಕರೂರಲ್ಲಿದೆ. ಮತ್ತೆ ಇವರದ್ದು ಬೆಂಗಳೂರಲ್ಲೂ ಕೂಡ ಬ್ರಾಂಚಸ್ ಇದೆ. ಮತ್ತೆ ನೀವು ಕೂಡ ಇದೇ ತರ ನೀವು ಕೂಡ ಡೀಲರ್ಶಿಪ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ 5 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಅಲ್ಲಿ ನೀವು ಕೂಡ ನಿಮ್ಮದೇ ಆದ ಒಂದು ಡೀಲರ್ಶಿಪ್ ಬಿಸ್ನೆಸ್ ನಿಮ್ಮ ಒಂದು ಸಿಟಿಯಲ್ಲಿ, ನಿಮ್ಮ ಒಂದು ಊರಿನಲ್ಲಿ ಸ್ಟಾರ್ಟ್ ಮಾಡಬಹುದು. ಮತ್ತೆ ವೀಕ್ಷಕರೇ, ನೀವು ಇಲ್ಲಿಂದ ಡೀಲರ್ಶಿಪ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮೇಲೆ ನಿಮಗೆ ಕಂಪ್ಲೀಟ್ ಆಗಿ ಒಂದು ಡಿಸೈನ್ ಕಾನ್ಸೆಪ್ಟ್ ಆಗಿರ್ಬೋದು, ಮತ್ತೆ ಇದ್ರದ್ದು ಆರ್ಕಿಟೆಕ್ಟ್ ಡಿಸೈನಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ಫೆಸಿಲಿಟಿ ಆಗಿರ್ಬೋದು, ಲೀಡ್ ಸಪೋರ್ಟ್ ಆಗಿರ್ಬೋದು, ಕಸ್ಟಮರ್ ಸಪೋರ್ಟ್ ಆಗಿರ್ಬೋದು, ಎಲ್ಲ ಕೂಡ ನಿಮಗೆ ಬಿಸ್ನೆಸ್ ಬೆಂಚ್ ಕಂಪನಿಯವರು ಕಂಪ್ಲೀಟ್ ಆಗಿರೋ ಒಂದು ಮಾಹಿತಿ ಕೊಡ್ತಾರೆ ಡೀಲರ್ಶಿಪ್ ಬಿಸ್ನೆಸ್ ಮಾಡೋರಿಗೆ. ಅಷ್ಟು ಮಾತ್ರ ಅಲ್ಲ, ಇವರು ನಿಮಗೆ 100% ಬೆಸ್ಟ್ ಕ್ವಾಲಿಟಿಯನ್ನು ಕೊಡ್ತಾರೆ. ಯಾವುದೇ ರೀತಿ ಇದರಿಂದ ನಿಮಗೆ ಲಾಸ್ ಕೂಡ ಆಗೋದಿಲ್ಲ, ಅಷ್ಟು ನಿಮಗೆ ಗ್ಯಾರಂಟಿ ಇರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ನಮ್ಮ ಬ್ಯಾಕ್ ಸೈಡ್ ಎಲ್ಲ ಇಲ್ಲಿ ವಾಲಲ್ಲಿ ಹಾಕಿದಾರೆ ನೋಡಿ, ಇವೆಲ್ಲ ನಿಮಗೆ ಪಾಲಿಗ್ರಾನೈಟ್ ಶೀಟ್ ಅಂತಾನೆ ಹೇಳ್ಬೋದು. ಇದ್ರದ್ದು ರೇಟ್ ಬಂದು ₹65 ಮಾತ್ರ, ಪರ್ ಸ್ಕ್ವೇರ್ ಫೀಟ್ ₹65 ಅಂದ್ರೆ ನಿಮಗೆ ಸಿಗ್ತಾ ಇರುವಂತದ್ದು. ಇದು ಮಾತ್ರ ಅಲ್ಲ, ಇಲ್ಲೂ ಕೂಡ ನೋಡ್ಬೋದು ನೀವು, ಇಲ್ಲೂ ಕೂಡ ಎಲ್ಲ ನಿಮಗೆ ಡಿಸೈನ್ ವೈಸ್, ಕಲರ್ ವೈಸ್ ಎಲ್ಲ ಇಲ್ಲಿ ನಿಮಗೆ ಸ್ಯಾಂಪಲ್ ನ ಹಾಕಿರ್ತಾರೆ. ಯಾವ ತರ ನೀಟಾಗಿ ಕ್ಲೀನ್ ಆಗಿ ಲುಕ್ ಕೊಡ್ತಾ ಇದೆ. ನಿಮ್ಮ ಮನೆಯ ಗೋಡೆಗಳಿಗಾಗಿರ್ಬೋದು, ವಾಲ್ಗಳಿಗಾಗಿರ್ಬೋದು, ಸೀಲಿಂಗ್ಗಳಿಗೆಲ್ಲ ನೀವು ಯೂಸ್ ಮಾಡ್ಬೇಕಂದ್ರೆ ಇಂಟೀರಿಯರ್ ಅಂಡ್ ಎಕ್ಸ್ಟೀರಿಯರ್ ಎಲ್ಲ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ನಮ್ಮ ಬ್ಯಾಕ್ ಸೈಡ್ ಅಲ್ಲೂ ಕೂಡ ನೋಡ್ತಿರ್ಬೋದು, ಇವೆಲ್ಲ ಕೂಡ ನೋಡ್ತಿದ್ರಲ್ಲ, ಇವೆಲ್ಲ ನಿಮಗೆ ₹65 ಪರ್ ಸ್ಕ್ವೇರ್ ಫುಟ್ ಅಲ್ಲಿ ಸಿಗ್ತಾ ಇರುವಂತಹ ಒಂದು ಪಾಲಿಗ್ರಾನೈಟ್ ಶೀಟ್ಸ್ ಗಳಾಗಿರ್ತವೆ. ಇದ್ರದ್ದು ಕ್ವಾಲಿಟಿ ಕೂಡ ಬೆಸ್ಟ್ ಆಗಿ ಬರುತ್ತೆ. ಬಿಸ್ನೆಸ್ ಬೆಂಚ್ ಕಂಪ್ನಿಯವರು ಬೆಸ್ಟ್ ಕ್ವಾಲಿಟಿಯಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಮತ್ತೆ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಹೇಳೋದೇನಪ್ಪ ಅಂದ್ರೆ, ಇದಕ್ಕೆ ನಿಮಗೆ 15 ಇಯರ್ಸ್ ಪ್ಲಸ್ ವಾರಂಟಿ ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಎಲ್ಲ ಕೂಡ ನಿಮ್ಮ ಮನೆಗಳಿಗೆ ಈ ತರ ನೀವೇನಾದ್ರೂ ಒಂದು ಇನ್ಸ್ಟಾಲೇಷನ್ ಮಾಡಿಸಿದ್ರೆ ನಿಮ್ಮ ಮನೆಗೆ ಒಂದು ಸುಪೀರಿಯರ್ ಮತ್ತೆ ಒಂದು ಲಕ್ಸರಿಯಸ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತೆ ಇದು ನಿಮಗೆ ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ಈ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ನೀವು ಕೊನೆವರೆಗೂ ನೋಡ್ತಾ ಇರ್ತೀರಲ್ಲ, ನಿಮಗೆ ಎಲ್ಲ ಒಂದು ಡೀಟೇಲ್ಸ್ ಸಿಗುತ್ತೆ. ಹೀಗಾಗಿ ವಿಡಿಯೋ ಮಿಸ್ ಮಾಡಬೇಡಿ. ನೋಡಿ, ಈಗ ನಾವು ಪಾಲಿಗ್ರಾನೈಟ್ ಶೀಟ್ ಮೇಲೆ ಒಂದು ಲೈವ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಇದು ಫೈರ್ ಪ್ರೂಫ್ ಆಗಿರುತ್ತೆ, ವಾಟರ್ ಪ್ರೂಫ್ ಆಗಿರುತ್ತೆ. ಬನ್ನಿ ಸರ್, ಚೆಕ್ ಮಾಡೋಣ. ಈಗ ನೋಡಿ, ಈಗ ಇದ್ರ ಮೇಲೆ ನಾವೀಗ ಲೈವ್ ಆಗಿ ಪೆಟ್ರೋಲ್ ಹಾಕ್ತಾ ಇದ್ದೀವಿ. ಇದು ಯಾವ ತರ ಕ್ವಾಲಿಟಿ, ಯಾವ ತರ ಬಾಳಿಕೆ ಬರುತ್ತೆ ಅಂತ ನೀವು ನೋಡ್ಬೋದು. ಓಕೆ, ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇದ್ರ ಮೇಲೆ ಈಗ ಪೂರ್ತಿ ಒಂದು ಬೆಂಕಿ ಹಚ್ಚಿದ್ದೀವಿ. ನೋಡ್ಬೋದು ವೀಕ್ಷಕರೇ, ಈಗ ಇದ್ರ ಮೇಲೆ ಲೈವ್ ಆಗಿ ಪೆಟ್ರೋಲ್ ಕೂಡ ಹಾಕಿದ್ದೀವಿ. ಸರ್, ನೀರು ಹಾಕಿದ್ರ ಮೇಲೆ ನೋಡ್ಬೋದು, ಈಗ ನೀರು ಕೂಡ ಹಾಕಿದ್ದೀವಿ, ಏನೂ ಕೂಡ ಆಗಿಲ್ಲ. ಯಾವ ತರ ಇತ್ತು ಅದೇ ತರ ಇದೆ. ಇದು ಪಾಲಿಗ್ರಾನೈಟ್ ಶೀಟ್ ವಾಟರ್ ಪ್ರೂಫ್ ಆಗಿರುತ್ತೆ, ಫೈರ್ ಪ್ರೂಫ್ ಕೂಡ ಆಗಿರುತ್ತೆ. ನೋಡ್ಬೋದು, ಏನು ಕೂಡ ನಿಮಗೆ ಇಲ್ಲಿ ಕಲೆ ಕೂಡ ಇಲ್ಲ. ಒಂದು ಕರ್ಚಿಪ್ ತಗೊಂಡ್ಬಿಟ್ಟು ಒರೆಸ್ಬಿಟ್ರೆ ಆ ಒಂದು ಬ್ಲ್ಯಾಕ್ ಕಲರ್ ಕೂಡ ಹೋಗ್ಬಿಡುತ್ತೆ, ನಿಮಗೆ ಪ್ರೂಫ್ ಆಗಿರುತ್ತೆ. ಸರ್, ಇದನ್ನ ಮಾಡಿ ಹಾಗೆ ತರ ನೋಡಿ ಫುಲ್.
ಇಲ್ಲಿ ನೋಡ್ಬೋದು, ಮೊದಲು ಯಾವ ತರ ನ್ಯಾಚುರಲ್ ಲುಕ್ ಇತ್ತು ನೋಡಿ, ಅದೇ ತರ ಲುಕ್ ಬರ್ತಾ ಇದೆ ಮತ್ತೆ ವಾಪಸ್ಸು. ಅಂದ್ರೆ ಇದು ಲೈವ್ ಆಗಿ ನಿಮಗೆ ಒಂದು ಪ್ರೂಫ್ ಅಂತ ಹೇಳ್ಬೋದು. ಇದಕ್ಕೆ ಪೂರ್ತಿ ಒಂದು ವಾಟರ್ ಪ್ರೂಫ್, ಫೈರ್ ಪ್ರೂಫ್ ಆಗಿರುತ್ತೆ. ಫೈರ್ ಪ್ರೂಫ್, ವಾಟರ್ ಪ್ರೂಫ್ ಮಾತ್ರ ಅಲ್ಲ, ಸ್ಕ್ರಾಚ್ ಪ್ರೂಫ್ ಕೂಡ ಹೌದು. ಇದ್ರ ಮೇಲೆ ಈಗ ನಾವು ಕಾರ್ ಹಾಕ್ತಿವಿ, ಕಾರ್ ಹೋದ್ರೂ ಕೂಡ ಏನೂ ಕೂಡ ಆಗೋದಿಲ್ಲ. ಬನ್ನಿ ಟೆಸ್ಟ್ ಮಾಡೋಣ ಲೈವ್ ಆಗಿ. ನೋಡ್ಬೋದು, ಇದ್ರ ಮೇಲೆ ಈಗ ಕಾರ್ ಕೂಡ ಹೋಗ್ತಾ ಇದೆ. ಕಾರಿನ ಗಾಲಿ ನೋಡ್ಬೋದು ಲೈವ್ ಆಗಿ, ಏನೂ ಕೂಡ ಸ್ಕ್ರಾಚ್ ಆಗಲ್ಲ, ಕಟ್ ಕೂಡ ಆಗೋದಿಲ್ಲ. ಇಲ್ಲಿ ನೋಡ್ಬೋದು, ಏನೂ ಕೂಡ ಆಗಿಲ್ಲ ಫ್ರೆಂಡ್ಸ್. ಪೂರ್ತಿ ಯಾವ ತರ ಐತೆ ನೋಡಿ ಅದೇ ತರ ನೀಟಾಗಿ ಕ್ಲೀನ್ ಆಗಿ ಯಾವ ತರ ಐತೋ ಅದೇ ತರ ಇದೆ. ಏನು
ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ PU stones ಅಂತಾನೆ ಹೇಳ್ಬೋದು. ಇದನ್ನ ನೀವು ನಿಮ್ಮ ಮನೆಯ ವಾಲ್ಗಳಿಗೆ ಆಗಿರ್ಬೋದು, ಎಲ್ಲ ಕಡೆಗೂ ಕೂಡ ಯೂಸ್ ಮಾಡ್ಬೋದು. ಹಾಲ್ ಅಲ್ಲಿ ಆಗಿರ್ಬೋದು, ಸೇಮ್ ನಿಮಗೆ ನೋಡೋದಕ್ಕೆ ರಾಕ್ ತರ ಕಾಣುತ್ತೆ, ಕಲ್ ತರ ಕಾಣುತ್ತೆ, ಆದ್ರೆ ಇದು ಕಲ್ಲಿರಲ್ಲ. ನಿಮಗೆ ಇಲ್ಲಿ ಪೂರ್ತಿ ಒಂದು PU stones ಅಂತ ಬರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ₹1600 ಪರ್ ಪ್ಯಾನಲ್ ಸಿಗ್ತಾ ಇದೆ. ಮತ್ತೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇದೆ ನೋಡಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚು ಒಂದು ಜಾಣಕಾರಿ ಕೂಡ ತಗೋಬಹುದು. ನಿಮ್ಮ ಮನೆಗಳಿಗೆ ಟೈಲ್ಸ್ಗಳಿಗೆ ನೀವು ಈ ತರ SPC flooring ಮ್ಯಾಟ್ಗಳನ್ನು ಹಾಕ್ಬೋದು. ಈ ಥರ ಹಾಕೋದ್ರಿಂದ ಇದು ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ಮತ್ತೆ ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇದರಲ್ಲಿ ನಿಮಗೆ ಸ್ಕ್ರಾಚಸ್ ಕೂಡ ಬೀಳೋದಿಲ್ಲ, ಈಸಿ ಟು ಇನ್ಸ್ಟಾಲೇಷನ್ ಇರುತ್ತೆ. ಮತ್ತೆ ಯಾವ ಥರ ಇಲ್ಲಿ ನೋಡ್ಬೋದು ಲೈವ್ ಆಗಿ ಯಾವ ಥರ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ನಿಮಗೆ ಸೇಮ್ ಟು ಸೇಮ್ ಇದು ವುಡನ್ ಒಂದು ಫಿನಿಶಿಂಗ್ ಕಾಣ್ತಾ ಇರ್ಬೋದು, ಆದ್ರೆ ಇದು ಬಂದು SPC flooring mat ಆಗುತ್ತೆ. ಇದು ನೋಡಿ ವೀಕ್ಷಕರೇ, ಸ್ಟೋನ್ ಪ್ಯಾನಲ್ ಅಂತ. ನಿಮ್ಮ ಮನೆಯಲ್ಲಿ ನೀವು ಈ ತರ ಸ್ಟೋನ್ ಅಲ್ಲಿ ಹಾಕಿಸ್ತೀರಾ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಆದ್ರೆ ತುಂಬಾ ಕಡಿಮೆ ವೆಚ್ಚದಲ್ಲಿ ಈ ತರ ಒಂದು ಸ್ಟೋನ್ ಫಿನಿಶಿಂಗ್ ಅಲ್ಲಿ ಬರುವಂತ ಸ್ಟೋನ್ ಪ್ಯಾನಲ್ಗಳನ್ನು ನೀವು ಹಾಕ್ಬೋದು. ಇದು ಕೂಡ ಇವರು ಕೊಡ್ತಾ ಇದ್ದಾರೆ. ಮತ್ತೆ ಇದ್ರದ್ದು ಕ್ವಾಲಿಟಿ ಕೂಡ ನೋಡ್ಬೋದು, ಸೂಪರ್ ಆಗಿ ಬರ್ತಾ ಇದೆ. ಮತ್ತೆ ಇಲ್ಲೂ ಎಲ್ಲ ಡಿಸೈನ್ಸ್ ಇದೆ. ಮತ್ತೆ ಈ ತರ ನಿಮಗೆ ಬ್ಲ್ಯಾಕ್ ಕಲರ್ ಬೇಕಂದ್ರೆ, ಮತ್ತೆ ನಿಮಗೆ ಡಸ್ಟಿ ಫಿನಿಶಿಂಗ್ ಬೇಕಂದ್ರೆ, ಈ ತರ ನಿಮಗೆ ಕ್ರೀಮ್ ಕಲರ್ ಅಲ್ಲಿ ಬೇಕಂದ್ರೆ, ಈ ತರ ವೈಟ್ ಕಲರ್ ಅಲ್ಲಿ ಬೇಕಂದ್ರೆ, ಇವೆಲ್ಲ ನಿಮಗೆ ಸ್ಟೋನ್ ಪ್ಯಾನಲ್ಸ್ ಅಂದ್ರೆ ನಿಮ್ಮ ಮನೆಯ ಒಂದು ಗೋಡೆಗಳಿಗೆ, ಆಫೀಸ್ ಯೂಸ್ಗೆ, ರೆಸ್ಟೋರೆಂಟ್ಗಳಲ್ಲಿ ಒಂದು ರಿಚ್ ಮತ್ತೆ ಲಕ್ಸುರಿಯಸ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಈಗ ಮನೆಯ ಗೋಡೆಗಳು ಬಿರುಕು ಬಿಟ್ಟಿರ್ತವೆ, ಅಲ್ಲೂ ಕೂಡ ಈ ತರ ಒಂದು ಸ್ಟೋನ್ ಫಿನಿಶಿಂಗ್ ಅನ್ನ, ಸ್ಟೋನ್ ಪ್ಯಾನಲ್ಗಳನ್ನ ನೀವು ಇನ್ಸ್ಟಾಲ್ ಮಾಡಬಹುದು. ವೀಕ್ಷಕರೇ, ಇದು ನೋಡಿ ಬಂಬೂ ಚಾರ್ಕೋಲ್ ಬೋರ್ಡ್ ಅಂತ ಶೀಟ್ ಇರುತ್ತೆ. ಇದು ಮನೆ ಮೇನ್ಲಿ ಬಂದು ಆಫೀಸಲ್ಲಿ ಪಾರ್ಟಿಷನ್ಗೆ ಯೂಸ್ ಮಾಡ್ತಾರೆ. ಈ ತರ ವೈಟ್ ಶೀಟ್ ಬರುತ್ತೆ, ಇಲ್ಲಿ ನೋಡ್ಬೋದು. ಈ ತರನು ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಮತ್ತೆ ಇದ್ರದ್ದು PVC ಪ್ಯಾನಲ್ದು ರೇಟ್ ಪರ್ ಪ್ಯಾನಲ್ ನಿಮಗೆ ₹580 ರೇಟ್ ಬೀಳ್ತಾ ಇದೆ. ತುಂಬಾನೇ ಕಡಿಮೆ ಮತ್ತೆ ಒಂದು ಹೋಲ್ಸೇಲ್ ಪ್ರೈಸ್ ಅಂತಾನೆ ಹೇಳ್ಬೋದು. ಮತ್ತೆ ಇದೇ ತರ ನಿಮಗೆ ಈ ತರ ಪ್ಲೇನ್ ಬೇಕು, ಮತ್ತೆ ಈ ತರ ನಿಮಗೆ ಡಿಸೈನ್ ಬೇಕು, ಈ ತರ ನಿಮಗೆ ವುಡ್ ಕಲರ್ ಬೇಕು, ಮತ್ತೆ ನಿಮಗೆ ಲೈಟ್ ಇಂಗ್ಲಿಷ್ ಕಲರ್ಸ್ ಬೇಕು ಅಂದ್ರೂ ಕೂಡ ನಿಮಗೆ ಇಲ್ಲಿ ಕಲರ್ ಕಸ್ಟಮೈಸ್ ಕೂಡ ಸಿಗುತ್ತೆ. ಅಂದ್ರೆ ಯಾವ ಒಂದು ಕಲರ್ ಬೇಕು ಆ ಒಂದು ಕಲರ್ ಕೂಡ ಸಿಗುತ್ತೆ. ಇದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ PVC ಬಂದು ₹580 ಪ್ಯಾನಲ್ಗೆ ಸಿಗ್ತಾ ಇದೆ. ಮತ್ತೆ ನಿಮಗೆ ಏನಾದ್ರೂ ಈ ತರ ಸ್ಟೈಲಿಶ್ ಆಗಿರೋ WPC ಪ್ಯಾನಲ್ಸ್ಗಳು ಬೇಕಂದ್ರೆ ಬೆಸ್ಟ್ ಕ್ವಾಲಿಟಿಲಿ ಇರುವಂತದ್ದು. ಮತ್ತೆ ಇಲ್ಲ ನೀವು ನೋಡ್ತಿರ್ಬೋದು ಡಿಸೈನ್ಸ್, ಕಲರ್ಸ್ ಎಲ್ಲ ಕೂಡ ನಿಮಗೆ ಇದು ಕೇವಲ ಸ್ಯಾಂಪಲ್ ಮಾತ್ರ ಆಗಿರುತ್ತೆ. ಇವೆಲ್ಲ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ನೋಡಿ, WPC exteriors panels ಇದೆಲ್ಲ ನಿಮ್ಮ ಅಂಗಡಿ ಹೊರಗಡೆ ಯೂಸ್ ಮಾಡ್ಕೋಬಹುದು. ಈಗಾಗಲೇ ನೋಡ್ಬೋದು, ನಾವು ರೋಡ್ ಸೈಡ್ ಅಲ್ಲಿ ಇದನ್ನ ಹೊರಗಡೆ ಇನ್ಸ್ಟಾಲ್ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ ಫುಲ್ ಬ್ಯೂಟಿಫುಲ್ ಲುಕ್ ಕೊಡ್ತಾ ಇದೆ, ರಾಯಲ್ ಲುಕ್ ಕೊಡ್ತಾ ಇದೆ, ಲಕ್ಸರಿಯಸ್ ಲುಕ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಇದರಲ್ಲಿ ಈಗ ಮಳೆ ಬಂದ್ರೆ ಇದು ವಾಟರ್ ಪ್ರೂಫ್ ಆಗಿರುತ್ತೆ, ಏನೂ ಕೂಡ ಆಗೋದಿಲ್ಲ. ಮತ್ತೆ ಗಾಳಿ, ನೀರು, ಬಿಸಿಲು ಏನಾದ್ರೂ ಕೂಡ ಇದು ಏನೂ ಕೂಡ ಆಗೋದಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿ ಬರುತ್ತೆ. ಫ್ರೆಂಡ್ಸ್, ಇದು ಬಂದು ಸ್ಟೋನ್ ರೂಫಿಂಗ್ ಕೋಟೆಡ್ ಶೀಟ್ ಅಂತ. ಇದು 21 ಸ್ಕ್ವೇರ್ ಫೀಟ್ ಬರುತ್ತೆ. ಇದ್ರದ್ದೆಲ್ಲ ಪ್ರೈಸ್ ಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಈಗ ಬೇಸಿಗೆ ಕಾಲ ಶುರು ಆಗಿರೋದ್ರಿಂದ ನಿಮ್ಮ ಮನೆಯ ಒಂದು ರೂಫ್ ಟಾಪ್ ಇರುತ್ತಲ್ಲ, ಅಲ್ಲಿ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಬೋದು. ಇದನ್ನ ಇನ್ಸ್ಟಾಲ್ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂದ್ರೆ
ಬಿಸಿಲು ಹತ್ತಲ್ಲ. ಅಂದ್ರೆ ಈಗ ಒಳಗಡೆ ಬಂದು ಸಮ್ಮರ್ ಸೀಸನ್ ಇರುತ್ತಲ್ಲ, ಈಗ ಒಳಗಡೆ ನಿಮಗೆ ಹೀಟ್ ಆಗಲ್ಲ ಅಂತ ಹೇಳ್ಬೋದು. ಅಂದ್ರೆ ಇದರಲ್ಲಿ ನಿಮಗೆ ಫುಲ್ ಸ್ಟ್ರಾಂಗ್ ಇರುತ್ತೆ. ಇದನ್ನ ಮೇಲ್ಗಡೆ ಹತ್ಬಿಟ್ಟು ನೀವು ಕ್ಲೀನ್ ಕೂಡ ಮಾಡ್ಬೋದು. ಅಂದ್ರೆ ಇದು ಮುರಿಯೋದಿಲ್ಲ, ಅಷ್ಟು ನಿಮಗೆ ಸ್ಟ್ರಾಂಗ್ ಆಗಿ ಬರುತ್ತೆ ಮಟೀರಿಯಲ್. ಇದರಲ್ಲಿ ನಿಮಗೆ ಟೋಟಲ್ ಬಂದು 5ಕ್ಕಿಂತ ಹೆಚ್ಚು ಕಲರ್ಸ್ ಕೂಡ ಇಲ್ಲಿ ನೋಡೋಕೆ ಸಿಗುತ್ತೆ. ಮತ್ತೆ ಇಂಪಾರ್ಟೆಂಟ್ ಆಗಿ ಹೇಳೋದೇನಪ್ಪಾ ಅಂದ್ರೆ, ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಿಮಗೆ ಈ ಒಂದು ನಿಮ್ಮ ಒಂದು ಮನೆಯ ಒಂದು ಚಾವಣಿ ಮೇಲೆ ಇದನ್ನ ಹಾಕೋದ್ರಿಂದ ನಿಮಗೆ ಯಾವುದೇ ರೀತಿ ಬಿಸಿಲು ಕೆಳಗಡೆ ಬರೋದಿಲ್ಲ. ಮತ್ತೆ ಈಗ ಒಂದು ಕಾಟೇಜಸ್ ಆಗಿರ್ಬೋದು, ಮ್ಯಾರೇಜ್ ಹಾಲ್ಸ್ ಆಗಿರ್ಬೋದು, ರೆಸ್ಟೋರೆಂಟ್ಸ್ ಆಗಿರ್ಬೋದು, ಅಲ್ಲೂ ಕೂಡ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಮತ್ತೆ ಇಲ್ಲಿ ನಿಮಗೆ 10 ವರ್ಷಕ್ಕಿಂತ ಹೆಚ್ಚು ವಾರಂಟಿ ಸಿಗ್ತಾ ಇದೆ. ಏನಾದ್ರೂ ಆದ್ರೂ ಕೂಡ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ. ಅಂದ್ರೆ ಅಷ್ಟೊಂದು ನಿಮಗೆ ಗ್ಯಾರಂಟಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಒಂದು ಸ್ಯಾಂಪಲ್ ಕೂಡ ನಮ್ಮ ಕೈಯಲ್ಲಿ ಇರುವಂತದ್ದು. ಇದ್ರದ್ದು ಬ್ಯಾಕ್ ಸೈಡ್ ಅಲ್ಲಿ ನೋಡಬಹುದು, ನಿಮಗೆ ಈ ತರ ವೈಟ್ ಒಂದು ಸೀಲಿಂಗ್ ಇರುವಂತದ್ದು. ಇದರಿಂದ ನಿಮಗೆ ಒಂದು ಡಸ್ಟ್ ಪ್ರೂಫ್ ಆಗಿರ್ಬೋದು, ಮಳೆ ನೀರು ಒಳಗಡೆ ಬರಲ್ಲ. ಅಂದ್ರೆ ಇದು ವಾಟರ್ ಪ್ರೂಫ್ ಆಗಿ ಕೂಡ ವರ್ಕ್ ಆಗುತ್ತೆ, ಡಸ್ಟ್ ಪ್ರೂಫ್ ಆಗಿ ಕೂಡ ವರ್ಕ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಎಲ್ಲ ರೆಡಿ ಇದೆ. ಈ ತರ ಸ್ಟಾಕ್ ಇದು ಇವ್ರದ್ದು ವೇರ್ಹೌಸ್ ಆಗಿರುತ್ತೆ. ಎಲ್ಲ ನೀವು ಸ್ಟಾಕ್ ಕೂಡ ನೋಡ್ತಿರ್ಬೋದು. ಮತ್ತೆ ಗೆಳೆಯರೆ, ಈಗ ಏನಾದ್ರೂ ಮಳೆ ಬಂತಂದ್ರೆ ಮಳೆ ನೀರು ಇದ್ರ ಮೇಲೆ ಬಿದ್ದಾಗ ನಿಮಗೆ ಶಬ್ದ ಕೂಡ ಬರೋದಿಲ್ಲ. ಕೆಳಗಡೆ ನಿಮಗೆ ಪಟ ಪಟ ಅಂತ ಶಬ್ದ ಕೂಡ ಬರೋದಿಲ್ಲ, ಅಷ್ಟು ಗಟ್ಟಿಮುಟ್ಟಾಗಿರುತ್ತೆ. ಇದ್ರ ಮೇಲೆ ಹತ್ತಿ ನೀವು ಇದನ್ನ ಕ್ಲೀನ್ ಕೂಡ ಮಾಡ್ಬೋದು. ಮತ್ತೆ ಇಲ್ಲಿ ಸ್ಯಾಂಪಲ್ ಕೂಡ ನೋಡ್ಬೋದು. ಇದರಲ್ಲಿ ಟೋಟಲ್ ನೀವು ಕಲರ್ಸ್ ಕೂಡ ನೋಡ್ಬೋದು. ಎಲ್ಲ ಒಂದು ಬ್ಯಾಕ್ ಸೈಡ್ ಆಗಿರ್ಬೋದು, ಫ್ರಂಟ್ ಸೈಡ್ ಅಲ್ಲಿ ಈ ತರ ಬರುತ್ತೆ. ಇದೆಲ್ಲ ನಿಮ್ಮ ಮನೆಯ ಚಾವಣಿಗಳ ಮೇಲೆ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಆಫೀಸ್ಗಳಲ್ಲಾಗಿರ್ಬೋದು, ನಿಮ್ದು ಒಂದು ಏನಾದರೂ ರೆಸ್ಟೋರೆಂಟ್ ಇದ್ರೆ ಅಥವಾ ನಿಮ್ದು ಏನಾದರೂ ಒಂದು ಕಿಚನ್ ಇದ್ರೆ ಅದರ ಮೇಲ್ಗಡೆ ನೀವು ಇದನ್ನ ಇನ್ಸ್ಟಾಲ್ ಆರಾಮಾಗಿ ಮಾಡ್ಬೋದು. ಆ ಥರ ಎಲ್ಲ ಇವರ ಹತ್ರ ವಾಲ್ ಪೇಪರ್ಸ್ ಕೂಡ ಸಿಗುತ್ತೆ. ಯಾರಿಗೆ ಪಾಲಿಗ್ರಾನೈಟ್ ಶೀಟ್ಗಳು ಬೇಡ, ತುಂಬಾ ಕಡಿಮೆ ಒಂದು ರೇಟ್ ಇರುತ್ತೆ ಇದು. ಎಲ್ಲ ಪ್ರೈಸ್ ಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ತರ ನಿಮಗೆ ವಾಲ್ ಪೇಪರ್ಸ್ ಕೂಡ ಸಿಗುತ್ತೆ. ಇದು ನೀವು ನಿಮ್ಮ ಮನೆಯ ಗೋಡೆಗಳಿಗೆ, ವಾಲ್ಸ್ಗಳಿಗೆ, ಎಲ್ಲ ಕೂಡ ಸೀಲಿಂಗ್ಗಳಿಗೆ ಯೂಸ್ ಮಾಡ್ಕೋಬಹುದು.
ಮತ್ತೆ ಇಲ್ಲಿ ನಿಮಗೇನಾದ್ರೂ ಬಲ್ಕ್ ಅಲ್ಲಿ ಮಟೀರಿಯಲ್ಸ್ಗಳು ಬೇಕಂದ್ರೂ ಕೂಡ ರೆಡಿ ಫಾರ್ ಡಿಸ್ಪ್ಯಾಚ್ ಇರುತ್ತೆ. ಮತ್ತೆ ಡೆಲಿವರಿ ಕೂಡ ತುಂಬಾನೇ ಕಡಿಮೆ ಸಮಯದಲ್ಲಿ ಮಾಡ್ತಾರೆ. ಎದಕ್ಕಂದ್ರೆ ಇಲ್ಲಿ ಬಲ್ಕ್ ಅಲ್ಲಿ ಸ್ಟಾಕ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಎಲ್ಲಾ ತರಹದ ನಿಮಗೆ ಸ್ಯಾಂಪಲ್ಸ್ ಆಗಿರ್ಬೋದು, ಎಲ್ಲಾ ಕೂಡ ವೆರೈಟಿ, 40ಕ್ಕಿಂತ ಹೆಚ್ಚು ವೆರೈಟೀಸ್ಗಳು ಕೂಡ ನಿಮಗೆ ಇಲ್ಲಿ ಪಾಲಿಗ್ರಾನೈಟ್ ಶೀಟ್ ಅಲ್ಲಿ ನೋಡಕ್ ಸಿಗುತ್ತೆ. ಮತ್ತೆ WPC, PVC panels ಅಲ್ಲೂ ಕೂಡ ಪ್ರೀಮಿಯಂ ಟೆಕ್ಸ್ಚರ್ಸ್ ಮತ್ತು ಡಿಸೈನ್ಸ್ಗಳು ನೋಡೋಕೆ ಸಿಗುತ್ತೆ. ಎಲ್ಲ ರೀತಿ ಮ್ಯಾಚಿಂಗ್ ಅಸೆಸರೀಸ್ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಆಗಿ ಸಿಗ್ತಾ ಇದೆ. ಇಲ್ಲಿ ಒಂದೇ ಕಡೆಗೆ ನಿಮಗೆ ಬೇಕಾಗಿರುವ ನೆಲದಿಂದ ಗೋಡೆವರೆಗೂ, ಗೋಡೆಯಿಂದ ಸೀಲಿಂಗ್ ವರೆಗೂ ಎಲ್ಲಾ ತರಹದ ಐಟಮ್ಸ್ಗಳು ಇಲ್ಲಿ ನಿಮಗೆ ಸಿಗ್ತಾ ಇದೆ.
ಮತ್ತೆ ಬಿಸ್ನೆಸ್ ಬೆಂಚ್ ಕಂಪ್ನಿಯವರು ಒಂದು ಡೀಲರ್ಶಿಪ್ ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ 5 ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 5 ಲಕ್ಷ ರೂಪಾಯಿದು ನಿಮಗೆ ಪ್ರಾಡಕ್ಟ್ಸ್ ಕೊಡ್ತಾರೆ. ಅಂದ್ರೆ 5 ಲಕ್ಷ ರೂಪಾಯಿದು ನಿಮಗೆ ಎಲ್ಲ ಒಂದು ಇವರ ಹತ್ರ ಇರೋ ಎಲ್ಲ ವೆರೈಟಿ ಇರೋ ಪ್ರಾಡಕ್ಟ್ಸ್ಗಳನ್ನ ನಿಮಗೆ ಕೊಡ್ತಾರೆ. ಅಂದ್ರೆ ಇದು ಜೀರೋ ಆಗುತ್ತೆ. ಯಾಕಂದ್ರೆ ಜೀರೋ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ನೀವು ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡ್ಬೋದು. ಪ್ರತಿ ಊರಿಗೂ ಕೂಡ ನಿಮಗೆ ಡೀಲರ್ಶಿಪ್ ಸಿಗ್ತಾ ಇದೆ. ಮತ್ತೆ ಅಷ್ಟು ಮಾತ್ರ ಅಲ್ಲ, ನೀವು ಬಿಸ್ನೆಸ್ ಪ್ರಾರಂಭ ಮಾಡಿದ ಮೇಲೆ ನಿಮಗೆ ಲೀಡ್ಸ್ ಆಗಿರ್ಬೋದು, ಅಂದ್ರೆ ಕಸ್ಟಮರ್ ಸಪೋರ್ಟ್ ಆಗಿರ್ಬೋದು, ಮಾರ್ಕೆಟಿಂಗ್ ಸಪೋರ್ಟ್ ಆಗಿರ್ಬೋದು, ಮತ್ತೆ ಯಾವ ತರ ಡಿಸೈನ್ ಬರ್ತಾ ಇರುತ್ತೆ ಅವ್ರ ಹತ್ರ, ಅದ್ರದ್ದು ಎಲ್ಲ ಐಡಿಯಾ ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಬಿಸ್ನೆಸ್ ಬೆಂಚ್ ಕಂಪ್ನಿಯವರು ಒಂದು ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತಾರೆ. ಯಾರೇ ಒಬ್ರು ಬಿಸ್ನೆಸ್ ಮಾಡ್ತೀರಾ ಅಂದ್ರೆ ಈಗಾಗಲೇ ಇವರ ಹತ್ರ 20ಕ್ಕಿಂತ ಹೆಚ್ಚು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, 500ಕ್ಕಿಂತ ಹೆಚ್ಚು ಡೀಲರ್ಸ್ ಕೂಡ ಇದ್ದಾರೆ. ಕೂಡ ಇದೇ ತರ ಬಿಸ್ನೆಸ್ ಬೆಂಚ್ ಕಂಪನಿದು ಡೀಲರ್ಶಿಪ್ ತಗೊಂಡ್ಬಿಟ್ಟು ಒಂದು ಬಿಸ್ನೆಸ್ ಕೂಡ ಪ್ರಾರಂಭ ಮಾಡಬಹುದು. ಸ್ಕ್ರೀನ್ ಮೇಲೆ ಕಂಪನಿ ನಂಬರ್ ಇದೆ ನೋಡಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ವಾಟ್ಸ್ಆಪ್ ಅಲ್ಲಿ ಬರುತ್ತೆ. ಮತ್ತೆ ಕಾಲ್ ಮಾಡಿ ಕೂಡ ನೀವು ಕೇಳಬಹುದು.